எங்கர் தீ எங் சனாகிர் தீ பிரதி ப்ளீஸ் டெல்மிடி லாஸ்ட் அவர் அஸ்பெண்ட் ஓகே நோடி ஒன் திள்க்கொண்டி ஒன் மரந்தே ஒர சத்தே ஆகல அவள் சிக்கு வயசில் ஹோலி பட்டால மெல்ல வந்து அவள் மேல் கண்ணாக் தான் மக்கள் ஊட்டக்கில்ல ரணை இல்ல யார் ஜவ்தாரி ಅದ್ರ ಆಫ್ಟರ್ ಎಫೆಕ್ಟ್ಸ್ ಇದೆಯಲ್ಲ ಅದನ್ನು ಗಮನಕ್ಕೆ ತೆಗೆದುಕೋಬೇಕಾಗತ್ತೆ ಕಾಲ ಇತ್ತು ಐವತ್ತರಿಂದ ರೆಡ್ ಕಾರ್ಪೆಟ್ ವೆಲ್ಕಮ್ ಆಗ್ತಿದ್ದು ಇಲ್ಲಿ ವಿಕ್ಟಿಮ್ ನೋಡೋರು ಯಾರು ಎಲ್ಲೋ ಒಂದೋ ಎರಡೋ ಕೇಸ್ ಗಳಾಗೋದು ಅವಾಗ ಪರವಾಗಿರ್ತಿರ್ಲಿಲ್ಲ ಡೇ ಇನ್ ಅಂಡ್ ಡೇ ಔಟ್ ಫಾರ್ ಫಿಲ್ಮ್ ಸಿ ರೀಸನ್ಸ್ ಮರ್ಡರ್ಸ್ ಆರ್ ಟೇಕಿಂಗ್ ಪ್ಲೇಸ್ ಒಬ್ಬ ವ್ಯಕ್ತಿ ಸಾಯೋದ್ರಿಂದ ಆಗ್ತಕ್ಕಂತ ಕಾನ್ಸಿಕ್ವೆನ್ಸಸ್ ಏನೇನು ಅಂತ ಕೋರ್ಟ್ ನ ನೋಡ್ಬೇಕಾಗತ್ತೆ ದಟ್ ದಟ್ ಕಾನ್ಸಿಕ್ವೆನ್ಸಸ್ ಈಸ್ ಅವೈಲಬಲ್ ಫ್ರಮ್ ದಿ ಡೇಟ್ ಆಫ್ ದಿ ಇನ್ಸಿಡೆಂಟ್ ಸಬ್ಸಿಕ್ವೆಂಟ್ಲಿ ಬೇಡ ಹಾಗಾಗೇನೆ ಸ್ಕೀಮ್ ಒಳಗಡೆಗೆ ಇಂಟ್ರೀಮ್ ಕಾಂಪೆನ್ಸೇಷನ್ ಅಂತ ಹೇಳ್ತಾರೆ ಯಾವ ಸೆಷನ್ಸ್ ಕೋರ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ ಯಾವ ಪಿ ಪಿ ಕೇಳ್ತಾ ಇದಾರೆ ಯಾವ ಐಒ ಕೊಡ್ಸಿದ್ದಾರೆ ಇನ್ನು ಅವ್ರ ಮನೆಯಿಂದನೇ ಕಿತ್ತು ತಿನ್ನಕಾಗುತ್ತ ಅಂತ ನೋಡ್ತಾರೆ ಬೆಂದ್ ಮಂದಿ ಗಳ ಇರಿದ್ರು ಅಂತ ಗಾದೆ ಅವರೇ ಅವ್ರ ದುಃಖದಲ್ಲಿ ಇರ್ತಾರೆ ಯೋಚನೆ ಮಾಡಿ ಒಂದ್ ಬಾಡಿಗೆ ಇತ್ತು ಅಂತಂದ್ರೆ ಆ ಓನರು ಇವ್ರ ಅಪ್ಪನ್ ವಹಿಸಿರ್ತಾರೆ ಅವನ್ ಬರ್ತಾನೆ ಏನು ಎದುರು ಬೇಡಮ್ಮ ನಾನಿದ್ದೀನಿ ಅಂತ ಮೊದಲನೇ ದಿನ ವರಾಂಡ ಎರಡನೇ ದಿನ ಬೆಡ್ರೂಮು ಏನ್ ಅವಳು ಶಾಲೆಯಿಂದ ಮಕ್ಕಳನ್ನ ಬಿಡಿಸ್ತಾರೆ ಫೀಸ್ ಕಟ್ಲಿಲ್ಲ ಅಂತ ಏನ್ ಮಾಡ್ಬೇಕಳು ಎಲ್ಲೋಗ್ಬೇಕು ಶವರ್ ಮಣ್ಣೆ ಕಡೆಗೆ ಹೋಗೋಣ ಅಂತಂದ್ರೆ ಅವ್ರ ಕಡಬಡತನ ನೀನ್ ಗಂಡನ್ ತಿನ್ಕೊಂಡವಳು ಅಂತ ಅವಳಿಗೆ ಪಟ್ಟ ಕಟ್ಬಿಡ್ತಾರೆ ಏನೇನ್ ಮಾಡ್ತೀರಾ ಹೇಳಿ ಸೊ ಸಮಾಜ ಸುಲ್ಭಕ್ ಆಗಲ್ಲ ನಾವೊಂದೊಬ್ಬನಿಗೆ ಬೇಲ್ ಕೊಡೋ ಅಂತ ಸಂದರ್ಭ ಬಂದಾಗ ಇವುಗಳ್ನು ಕೂಡ ನಾನು ಹಿನ್ನೆಲೆಯಲ್ಲಿ ಇಟ್ಕೋಬೇಕಾಗತ್ತೆ ಮೊನ್ನೆಲೆ ತರ್ದೇದ್ರು ಕೂಡ ನಾನು ದಿ ಬ್ಯಾಕ್ ಗ್ರೌಂಡ್ ಇಟ್ ಬಿ ದೇರ್ ಗಾನರ್ ದೋಸ್ ಡ್ಯಾಸ್ ಹಾ ಬರಲ್ವಾ ಆಯ್ತಾ ಚಾರ್ಜ್ ಶೀಟ್ ಹಾಕಿದ್ರ ನೀವನ್ನೆಲ್ಲವಾಗ್ಲೂ ಬರ್ತೀನಿ ಇನ್ನ ಕೊಟ್ಬಿಡೋ ಬೇಲ್ ಅದೆಲ್ಲ ಹೋಗಿ ಅದು ರಿಫಾರ್ಮ್ ಆಗ್ತಾ ಇದೆ ಬೇಲ್ ಹಾಕ್ ಬಂದಾಗ ಅವೆಲ್ಲ ಗೊತ್ತಾಗುತ್ತೆ ಡಿವಿಜನ್ ಬೆಂಚ್ ಬಂದಿವರ ಸ್ಪೆಷಲ್ ಫಂಡ್ ಆನರಬಲ್ ಜಸ್ಟಿಸ್ ವೀರಪ್ಪ ಅವ್ರ ಸಿಟಿಂಗ್ ಫಾರ್ ದಾಟ್ ಹನುಮಂತರಾಯ್ ಮ್ಯಾಟ್ರ್ ಒಂದ್ ಬಂದಿತ್ತು ಅಪ್ಪ ಹಿರಿಯರು ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಬಹಳ ಫಸ್ಟ್ ಪ್ರಿನ್ಸಿಪಲ್ಸ್ ಎಲ್ಲಾ ಇಂದ ಆರ್ಗ್ಯುಮೆಂಟ್ ಮಾಡಿದ್ರು ಪ್ರಾಸಿಕ್ಯೂಷನ್ ಕೇಸಲ್ಲಿ ಇರ್ಬಹುದಾದಂತ ಎಲ್ಲ ಹುಳುಕುಗಳನ್ನ ಚೆನ್ನಾಗಿ ಟು ರಿ ವಿಶಿಯೇಟ್ ದಿ ಎಂಟೈರ್ ಇಶ್ಯೂ ಗುರುಗಳು ಕೇಳಿದ್ರು ಈಗ ಅವ್ರು ಇದಾರೆ ಸೀನಿಯರ್ ತುಂಬಾ ಹೊತ್ತು ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ಹೌದು ಮಾಡ್ತಾರೆ ನಾವು ಒಂದೆರಡು ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಕಡಿಮೆ ಆಗತ್ತೆ ಆಮೇಲೆ ಗುರುಗಳಿಗೆ ಹೇಳಿದೆ ನಾನು ಹಿಂಗೆ ಇದ್ ಮಾಡಿ ಹಿರಿಯರು ಅಂತೀರಿ ನಾನ್ ಕೇಳೋ ಚೆನ್ನಾಗಿರ್ಲಾ ಜೂನಿಯರ್ ಮೆಂಬರ್ ತಾವ್ ಕೇಳಿ ಒಂದುವರೆಗೆ ಹೋಗ್ಬೇಕು அல்ரேட் அதுக்கு அவருன உத்தர கொட்டே ஹவு டூ மேனேஜ் அந்த சமக்கவாத உத்தர கொட்டுப்பட்ரு ஹவு டூ மானேஜ் அந்த அதுக்கு நான் இதன ஆயிண்ட்ஸ் இவ்வா ஒப்பாட் அபவுட் அவர் மஜ்ஜை இந்த அதுக்கு நான் இதெல்லாம் ಅದು ಎರಡು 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 ಕಾಂಬಿನೇಷನ್ ಬೆಂಚ್ ನಲ್ಲಿ ದಾಟಿ ಮೂರನೇ ಕಾಂಬಿನೇಷನ್ ನನ್ನ ಹತ್ರಕ್ ಬಂದಿತ್ತು ಆಯ್ತು ಅದನ್ನೇ ಹೇಳ್ತಾ ಇರೋದು ಎರಡ್ ಕಾಂಬಿನೇಷನ್ ದಾಟಿ ಮೂರನೇ ಕಾಂಬಿನೇಷನ್ ಬಂದಿತ್ತು ನಿನ್ನೆ ಕೂಡ ಗ್ಯಾಪಸ್ಕೊಂಡ್ರು ಇರಪ್ನವ್ರು ಆಮೇಲೆ ಏನಾಯ್ತು ಅದನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಕೇಳಿದ್ವಿ ನಾವು ನಿಮ್ ಡಿಫೆನ್ಸ್ ಏನು ಅಂತ ಕೇಳ್ಬಿಡಿ ಅಂತ ಹೇಳಿದ್ದೆ ಗುರುಗಳು ಕೇಳಿದ್ರು ನಿಮ್ ಡಿಫೆನ್ಸ್ ಏನು ಅನ್ನತ್ರ ಇದೆ ಚಂದ್ರಶೇಖರ್ ಇರ್ತಾನೆ ಅವ್ನು ಹೇಳ್ದ ಟಿವಿಲಿ ಡಿಫೆನ್ಸ್ ಏನು ಅಂತ ಕೇಳ್ತಾ ಇದ್ದಾರೆ ನಾವು ಹನುಮಂತರ ಸ್ವಲ್ಪ ಕಿವಿ ಕೇಳಿಸೋದಿಲ್ಲ ಗಟ್ಟಿಯಾಗಿ ಹೇಳಬೇಕು ಒಂದು ಅಂದಾಜ್ ಮೇಲೆ ತಿಳ್ಕೊತಾರೆ ಆ ಇವಳು ಆ ಹುಡುಗಿನ್ನು ಮತ್ತೆ ಚಂದ್ರಶೇಖರ್ ಇಬ್ಬರು ಸೇರ್ಕೊಂಡು ಹೇಳಿದ್ರು ನಾನೇ ಹೇಳ್ದೆ ಚಂದ್ರಶೇಖರ್ ನೀವು ಎಲ್ಲ ಕೂತ್ಕೊಂಡು ಇವೆಲ್ಲ ಅಸಿಸ್ಟ್ ಮಾಡ್ಬೇಕು ಸೀನಿಯರ್ಗೆ ಆಮೇಲೆ ಅವ್ರು ಹೇಳಿದ್ರು ಸ್ವಾಮಿ ನಾನು ಮೊದಲ ಕೇಸ್ ನಡೆಸಲಿಲ್ಲ ಐ ವೆಂಟು ಚಿಕ್ಕಬಳ್ಳಾಪುರ ಅಟ್ ದಿ ಫ್ಯಾಗನ್ சம் அட்மிஷன்ஸ் ஆர் தேர் விச் ஐ கேன் நாட் ஓட் ஆஃப் இட் அண்ட் இட் கான்ஃபிடென்ட் அஸே நமக்கு ஆயத்தல்ல சோ ஹோமிசை அல் டெப் அக்கூஸ் ரெஸ்பான்சிபிளி பண் குடிந்தே மரர் ஆர் நாட் ஒன்லி இசு ஆயத்தல்ல அவரு த்ரீ நாட் ஃபோர் பார்ட் ஒன் தண்ணி அந்த பார்ட் டூக்கு தந்துப்படி அந்த நான் ஆகல அங்க பார்ட் ஒன் ஆய்த்து இவ்வளோ நப்பஸ் பல த்ரீ நாட் ஃபோர் பார்ட் ஒன் எல்லாம் அது இது அந்த ಅಜ್ಜಿಗೆ ಅವರು ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡ್ತಾರೆ ಆ ಫಾಲ್ಸ್ ಹೆಡ್ ಅಂಡ್ ಅನ್ ಸೀಸಂಡ್ ಮ್ಯಾನು ಸ್ವಲ್ಪ ಸಾಧ್ಯಕ್ಕೆ ಬಿಟ್ಕೊಡಲ್ಲ ಆಯ್ತು ಇವಾಗ ಇವರು ಅಂದ್ರು ಇವಾಗ ನೋಡಿ ಇವಾಗ ನೀವು ಅಲ್ಲನ್ ಬಿಟ್ರಿ ಇಲ್ಲ ಅಂತ ಅದಕ್ಕೂ ಎಲ್ಲ ರೆಡಿ ಮಾಡಿದೀನಿ ಏನು ಮಾಡಬೇಡಿ ಐ ರೆಡ್ ದಿ ಪೇಪರ್ಸ್ ಥ್ರೂ ಅಂಡ್ ಥ್ರೂ ಎರಡು ನೈಫ್ ಇದೆ ಸೀಜ್ದು ತಂದೆ ಅಕ್ಯೂಸ್ ಎರಡು ನೈಫ್ ಶಾರ್ಪ್ ಶಾರ್ಪೆಂಟ್ದು ದಿರ್ ಇಸ್ ಎ ಸಿವಿಯರ್ ಬ್ಲಂಟ್ ಇಂಜುರಿ ಆನ್ ದಿ ಆಕ್ಸಿಪಿಟಲ್ ರೀಜನ್ ಆಫ್ ದಿ ಡಿಸೀಸ್ ಇಚ್ ಕುಡ್ ನಾಟ್ ಹ್ಯಾಪನ್ ವೈ ದಿ ನೈಫ್ ಒಂದು ಕಲರ್ ಜಜ್ ಇದಾರೆ ಇಲ್ಲದೆ ಹೋದ್ರೆ ಸಮಿಂಗ್ ರಾಟ್ ತರದೇನ ತಕೊಂಡು ಹೊಡೆದಿದ್ದಾರೆ ಫ್ರಾಕ್ಚರ್ ಆಗಿದೆ ಆಕ್ಸಿಪಿಟಲ್ ಬೋನ್ ಫ್ರಾಕ್ಚರ್ ಆಗಿದೆ ಡೆಂಟ್ ಇದೆ ಒಳಗಡೆ ಫೋಟೋ ಎಲ್ಲ ಇತ್ತು ಫೋಟೋ ಕಟ್ಬಿಟ್ಟು ಇದು ನೋಡಿ ಹಿಂದೆ ನೋಡೇ ನೋಡಿದ್ರು ನೋಡೇ ನೋಡಿದ್ರು ஆமேல அவரு கேதா இல்ல சார் நோடே மத்திய எக்ஸேன் திஸ் இன்ஜுரி அக்கூடே நைத் சீஸ் ஆகி ஹவு டு எக்ஸைன் திஸ் இன்ஜுரியு டோன் எக்ஸப்ளேன் பிராப்பர்லி இல்லை பார்ட் ஒன் பார்ட் ஒன் அல ந We wanted to compensate that lady. Between compensation scheme 357. This is the issue that I have raised that in that judgment. Compilation detail I was just viewing how many cases the Honorable Supreme Court has cancelled the bail in books of cases. There had over a dozen cases. ಅಫ್ಕೋರ್ಸ್ ನಾವು ರಿಜೆಕ್ಷನ್ ಮಾಡಿದೀನಿ ಅದಕ್ಕೆ ಸಂಬಂಧಪಟ್ಟಾಗ ಏನೋ ರಿಸರ್ಚ್ ಮಾಡ್ತಾ ಇದ್ದೆ ಅವ್ರದ್ದೊಂದು ಓಪನ್ ಕೋರ್ಟ್ ಡಿಕ್ಟೇಷನ್ ಮಾಡಿದೀನಿ ಇನ್ನೇನಾದ್ರು ಸೇರ್ಸೋದಿದ್ರೆ ಅನುಕೂಲ ಅಂತ ಅದು ಪೋಕ್ಸೋ ಕೇಸಸ್ ಮುಂದೆ ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ರೆ ಸ್ವಲ್ಪ ಅನುಕೂಲ ಆದ್ರೆ ಎಷ್ಟೊಂದು ಜನಕ್ಕೆ ಫ್ರೀ ಆಗುತ್ತೆ ಆ ಸಂದರ್ಭದಲ್ಲಿ ಎಲ್ಲ ತೆಗೆದು ನೋಡ್ತಾ ಇದ್ದೆ ಲಾಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ಐವ್ ಸರ್ಚ್ಡ್ ಓನ್ಲಿ ಆನ್ ದಟ್ ಎಲ್ಲ ಕೇಸಲ್ಲಿ ಅವ್ರು ಅದೇ ಹೇಳ್ತಾರೆ ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಅಂತ

ಸೊ ಇಟ್ ಕಾಂಟ್ ಬಿ ಜಸ್ಟ್ ಲೈಕ್ ದಟ್ ಕೊಟ್ಬಿಡೋದು ಕೇಳಿದ್ ಮಾತ್ರ ಕೊಟ್ಬಿಡಕ್ ಕೊಟ್ಬಿಡಕಾಗಲ್ಲ ಕೋರ್ಸ್ ಟೂ ನಲ್ಲಿ ಇಟ್ ಸ್ಟ್ಯಾಂಡ್ಸ್ ಅನ್ ಎ ಡಿಫ್ರೆಂಟ್ ಪುಟ್ಟಿಂಗ್ ದ್ಯಾನ್ ಪೋಕ್ಸೋ ಎನ್ ಡಿ ಪಿ ಎಸ್ ಆಗ್ಬೋದು ಪೋಕ್ಸೋ ಆಗ್ಬೋದು ಅದೆಲ್ಲ ವಿ ಶುಡ್ ಬಿ ಸ್ಲೋ ಕೊಡಲೇಬಾರ್ದು ಅಂತ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ಸ್ ಇಲ್ಲ ಕೊಡೋ ಕೇಸ್ ಇದ್ರೆ ಕೊಡೋಣ ಯಾವ ಇವಾಗ ನೆನ್ನೆ ಯಾವುದೋ ಒಂದು ಬಂದಿತ್ತು ಅದ್ರಲ್ಲಿ ಕೊಟ್ಟಿದ್ದೀನಿ ಇವತ್ತು ಬೆಳಗ್ಗೆ ಇವ್ರು ಕೇಳಿದ್ರೆ ನಮ್ಮ ಅಬ್ಜೆಕ್ಷನ್ ಬರಲಿಲ್ಲ ಅಂತ ಪ್ಯಾರಿಟಿಗೆ ಏನು ಅಬ್ಜೆಕ್ಷನ್ ಬರೆಯೋದು ಬಿಡಿ ಅಂತ ಅವನೇ ಸತ್ತವನೇ ಕಿತಾಪತಿ ಮಾಡಿದಾನೆ ಅವನು ಅವಳ ಜೊತೆ ಎಲ್ಲ ಚೆನ್ನಾಗಿ ಸುಖವನ್ನ ಉಂಡ್ಬಿಟ್ಟು ಅವಳದು ನಗ್ನ ಫೋಟೋಗಳನ್ನೆಲ್ಲ ತಗೊಂಡು ಸೋಷಿಯಲ್ ಮೀಡಿಯಾಗ ಬಿಟ್ಟಿದ್ದಾನೆ ಅವಳು ಪಾಠ ಕಲಿಸ್ತೀನಿ ಅಂತ ಕರ್ಕೊಂಡೋಗಿ ಒಂದು ಜನನ ಬಾಡಿಗೆ ಗುಂಡಗಳನ್ನ ಕರೆಸಿ ಒತ್ಸಿ ಸಾಯಿಸ್ಬಿಟ್ಟಿದ್ದಾಳೆ ಇನ್ನೇನ್ ಮಾಡ್ತಾಳೆ ಅವಳು ಉಂಡು ಹೋದ ಕೊಂಡು ಹೋದ ಅಂತ ಇವನು ಅದನ್ನ ಮಾರ್ಕೊಂಡ್ಬಿಡ್ತಾನೆ ಅದೆಲ್ಲ ಸೋಷಿಯಲ್ ಮೀಡಿಯಾಗ ಹಾಕೋದಂದ್ರೆ ಸುಮ್ಮನೆ ಅಲ್ಲ ಅವನು ಹುಟ್ಟ ಲೋಫರ್ ಅವನು ಸತ್ತವ ತಾನು ಅನುಭವಿಸಿದ ಸಾಲದು ಅಂತ ಹೇಳ್ಬಿಟ್ಟು ನಾನು ಬಿಡ್ತೀನಿ ಅಂತಂದ್ರೆ ಅವ್ನ್ ಯಾವ ಸೀಮೆ ಪ್ರೇಮಿರಿ ಪ್ರೇಮಿನೂ ಇಲ್ಲ ಏನು ಇಲ್ಲ ವಾಂಟೆಡ್ ಟು ಯುಟಿಲೈಸ್ ದಿಸ್ ಲೇಡಿ ಅಷ್ಟೇ ಅದಕ್ಕೆ ಅವಳೇನ್ ಮಾಡ್ತಾಳೆ ಯಾರೋ ಒಬ್ರು ನನ್ನ ನಾಲ್ಕು ಜನ ಬಾಡಿಗೆ ಗುಂಡಗಳನ್ನ ಕರೆಸಿ ಒಂದ್ ಮನೆ ಕರ್ಕೊಂಡು ಹೋಗಿ ಅಲ್ಲಿ ಬುದ್ಧಿ ಹೊಡೆದು ಸಾಯಿಸಿ ಬಿಡ್ತಾರ ಹೋಗ್ಲಿಂದ್ರೆ ಅದೆಲ್ಲ ತಾನ್ ಮುಚ್ಚಾಕೋಬೇಕು ಅಂತ ಇವಳೇ ಕಂಪ್ಲೇಂಟ್ ಕೊಡ್ತಾಳೆ ಸಮಟೈಮ್ಸ್ ಇಟ್ ಹ್ಯಾಪನ್ಸ್ ಬುದ್ಧಿ ಕಲಿಸರು ಅಂದ್ರೆ ಅವ್ರು ಓವರ್ ಆಕ್ಟಿಂಗ್ ಮಾಡ್ಬಿಡ್ತಾರೆ ಪ್ರಾಬಬ್ಲಿ ಶಿ ಹ್ಯಾಡ್ ಅನ್ ಶಿ ಹ್ಯಾಡ್ ಎ ಮೈಂಡ್ ನಾಲ್ಕ್ ಸತಿ ಹಿಂಗ್ ಹೊಡ್ಸಿದ್ರೆ ಡಿಲೀಟ್ ಮಾಡಿ ನನ್ ಜೊತೆಗೆ ಚೆನ್ನಾಗಿರ್ತಾನೆ ಅಂತ ಬಟ್ ಅದು ಗ್ರಾಚಾರ ಎಕೊಟ್ಟು ಹೋಯ್ತು ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಅದು ಇದು ಆಗ್ಬಿಡ್ತು ಸತ್ ಬಿಟ್ಟ ಏನ್ ಮಾಡ್ತೀರಿ ಸಮ್ ಆಫ್ ದೀಸ್ ಥಿಂಗ್ಸ್ ಹಳಾಗೋಗ್ಬಿಟ್ಟಿದ್ದಾರೆ ಅದರಿಂದ ಎಲ್ಲಾನು ನಾವು ಒಂದೇ ತೂಕ ಅದ್ರಲ್ಲಿ ತಿನ್ನಾಟೋಕೆ ಚಾರ್ಜ್ ಇವತ್ತು ಬೆಳಗ್ಗೆ ಕೊಟ್ಟಿದ್ದೀನಿ ಬೇಲು ಇನ್ನೊಬ್ಬನಿಗೂ ಕೊಟ್ಟಿದ್ದೀನಿ ಹೊಟ್ಟೆ ಇಲ್ಲ ಅಂತಲ್ಲ ಎಲ್ಲ ಸನ್ ಏನೇ ಇವತ್ತು ಮಾಡ್ಬೋದು ಈಗ ವಾಪಸ್ ವಾಪಸ್ ಕರ್ಕೊಂಡ್ಬರಕಾಗತ್ತಾ ಆಗಲ್ಲ ತಾನೆ ಸ್ಪರ್ ಆಫ್ ದಿ ಮೊಮೆಂಟ್ ಅದು ಇದು ಎಲ್ಲ ಆಮೇಲೆ ವೆದರ್ ಎನಿ ಎಕ್ಸೆಪ್ಷನ್ಸ್ ಕುಡ್ ಬಿ ಔಟ್ ಎಲ್ಲ ಆಮೇಲೆ ಡೋ ಥಿಂಗ್ಸ್ ಆರ್ ಟು ಬಿ ವರ್ಕ್ಟ್ಔಟ್ ಹೇಳ್ದೆ இன்னொரு சர் அவ்ளோ பெஞ்ச் டிவிஷன் பெஞ்சு நான் எல்லா இரோது முகஸ் கொடுப்போம் கிரிமனல் அப்பீல் டிஃபிகல் நான் ஒன்று ஒன்று ஃபைல் ஓத்கே இட் விசி ஆயத்தீன் நைன்ட்டீன் ட்வெண்ட்டி தன்க்லோஸ் ஆகோய்த்தா ட்வெண்ட்டி ஒன் க்ளோஸ் ஆகோய் கிரிமினல் அப்பீல்ஸ் ஒன் உள்க்கே அது நந்தவர்தே காம்பினேஷன் பெஞ்ச் டூ தௌசண்ட் செவென்ட்டீன் பார்ட்அர்ட் அந்த அது உள்கண்டே அதில் பிரசிகூஷன் ಬರ್ತಾ ಇಲ್ಲ ಕೋ ಹಿಡ್ಕೊಂಡ್ ಬಂದ್ರೆ ಅದು ಮುಗಿಯುತ್ತ ಮುಗ್ದು ಹೋಗ್ಬಿಡುತ್ತೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಅವ್ರು ಹಾಕಿದ್ರೆ ಚೀಫ್ ಜಸ್ಟಿಸ್ ಸಾಹೇಬ್ರ ನಾವು ಸಂತೋಷ ಮಾಡ್ತೀವಪ್ಪ ನಾವೇನ್ ಮಾಡೋದಿಲ್ಲ ಅಂತ ಹೇಳಲ್ಲ ಚೀಫ್ ಜಸ್ಟಿಸ್ ಸಾಹೇಬ್ರ ಯಾವ್ದು ಹಾಕ್ತಾರೋ ಅದನ್ನ ಮಾಡಿ ನಮ್ಗೆ ಇದು ಆಗುವಂತೇನಿಲ್ಲ ಯಾರ್ ದೇ ಟು ಕಮ್ ಟು ದಿ ಏಡ್ ಆಫ್ ದಿ ಲಿಟಿಕ ಪಬ್ಲಿಕ್ ಅಟ್ ಲಾರ್ಜ್ ಕೆಲಸ ಮಾಡೋರ್ಗೇನಂತೆ ಯಾವ್ದಿದ್ರು ಮಾಡಿದ್ರಾಯ್ ಐ ವಾಸ್ ಪೋಸ್ಟೆಡ್ ಫಾರ್ ಕನ್ಸಿಕ್ಯೂಟಿವ್ಲಿ ಟೂ ರೋಸ್ಟರ್ಸ್ ಫಾರ್ ಆರ್ ಎಫ್ ಎರಡ್ ಸಾವಿರದ ಮೂರರಿಂದ ನಾಲ್ಕರಿಂದ ಇತ್ತು ಮುಗಿಸ್ಲಿಲ್ವಾ ಮಾಡ್ಬೇಕಾಗತ್ತೆ ಏನು ಮಾಡಕ್ ಬರಲ್ಲ ಸಾಲ್ ಪಾರ್ಟ್ ಆಫ್ ದಿ ಗೇಮ್ ನಾವ್ ಇಟ್ಕೊಳಕ್ ಆರ್ ಹಾಕ್ಲಿ ಏನ್ ಅಬ್ಜೆಕ್ಷನ್ ಹಾಕ್ತಾರೋ ಹಾಕ್ಲಿ ಬಟ್ ಆನೆಸ್ಟ್ಲಿ ನೀವು ಒಂದ್ ಎರಡು ವಿಟ್ನೆಸ್ ಆಗೋ ತನಕ ನೀವು ಕಾದ್ಬಿಟ್ರೆ ರಿನ್ಯೂ ಮಾಡ್ತೀನಿ ಅನ್ನೋದು ಒಳ್ಳೇದು ನಿಮಗ್ ಬಿಟ್ಟಿದ್ದು ನಿಮ್ ಕಕ್ಷಿಗಾರಂಗ ಹೇಳಿ ನಾಡಿದ ಹಾಕಿ ಅದ್ನ ಅವ್ರು ಅಬ್ಜೆಕ್ಷನ್ಸ್ ಹಾಕ್ಬಿಡ್ಲಿ ಇಲ್ದ ನಿಮ್ ಕಕ್ಷಿಗಾರ ತಪ್ಪ ತಿಳ್ಕೊತ ಹ್ಮ್ ಒಂದೆರಡು ವಿಟ್ನೆಸ್ ಆದ್ರೆ ಆಮೇಲೆ ಮೆಟ್ರಲ್ ಇಲ್ಲ ಅಂತಂದ್ರೆ ಅವಾಗ ನೋಡ್ಬೋದು ಅವೇನ್ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಏನಿರುತ್ತೋ ನೋಡ್ಬೇಕು ಇವತ್ತು ಇನ್ನೊಂದ್ ಕೇಸಲ್ಲಿ ಹಂಗೆ ಹೇಳಿದೆ ಅವಳ ಐ ವಿಟ್ನೆಸ್ ಅವಳು ಮಂಜುಳಾ ಅವ್ರ ದೊಡ್ಡಮ್ಮ ಅವ್ರ ಅಮ್ಮನ್ ಕದ್ದಾರೆ ಕೊಂದವನು ಆ दि सेम थिंग आफ्टर दसाम सदर्भ इतना इन जनरल को अस्ट अल्विफस्ट